ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಪೌಲನು ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ 4ನೇ ಅಧ್ಯಾಯ 18ನೇ ವಚನ. ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾ ಕಾಲವೂ ಇರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕಾಣದೇ ಇರುವಂಥದ್ದು ನಮ್ಮ ಆತ್ಮೀಕ ಜೀವನ. ನಾವು ಆತ್ಮಿಕ ಜೀವಿತದಲ್ಲಿ ಬಲವುಳ್ಳವರಾಗಿ ಕಾಣದಿರುವ ದೇವರ ಒಂದು ಪ್ರಸನ್ನತೆಯಲ್ಲಿ ನಾವು ಮುನ್ನಡೆಯುವಾಗ ದೇವರು ನಮ್ಮನ್ನ ಕೈ ಹಿಡಿದು ನಡೆಸುವಂತವರಾಗಿರ್ತಾರೆ. ನಮ್ಮ ಜೀವಿತ ಕಾಲಗಳಲ್ಲಿ ನಾವು ಕಾಣುವಂಥದ್ದಕ್ಕಿಂತ ಕಾಣದಿರುವ ನಮ್ಮ ಎಲ್ಲ ಕಾರ್ಯಗಳು ನಮ್ಮನ್ನ ದೇವರ ಪ್ರಸನ್ನತೆಯಲ್ಲಿ ನಡೆಸುವಂತದ್ದಾಗಿರ್ತದೆ. ನಮ್ಮ ಆತ್ಮಿಕ ಜೀವಿತವಾಗಿರಬಹುದು, ನಮ್ಮ ಪರಿಶುದ್ಧತೆಯಾಗಿರಬಹುದು. ದೇವರು ಯಾವಾಗಲೂ ನೋಡುತ್ತಿದ್ದಾರೆ. ಆ ನೋಡುತ್ತಿರುವಂತಹ ದೇವರಿಗೆ ನಾವು ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳುವಂತವರಾಗಿರೋಣ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಪರಿಶುದ್ಧನೇ, ಭೂಪರ ಲೋಕಗಳ ಒಡೆಯನೂ ಆದ ನಮ್ಮ ಪರಮ ತಂದೆಯು ಅಪ್ಪ, ಈ ದಿನವನ್ನು ನಮಗಾಗಿ ಕೊಟ್ಟಿದ್ದೀರಿ. ಸ್ತೋತ್ರ ರಾಜ. ಅಪ್ಪ, ಕಾಣದಿರುವಂತಹದ್ದನ್ನ ಕರ್ತನೆ ಅಪ್ಪ, ನಾವು ಪರಲೋಕದೆಡೆಗೆ ಕರ್ತನೆ ನಮ್ಮ ದೆಸೆಗಳನ್ನ ತಿರುಗಿಸುವಂತೆ ಅಪ್ಪ, ಎಲ್ಲದರಲ್ಲಿಯೂ ಕರ್ತನೆ ನಿಮ್ಮನ್ನ ಮುಂದಿಟ್ಟು ನಡೆಯುವಂತವರಾಗುವಂತೆ ಕೃಪೆ ಮಾಡಿ ನಡೆಸಿರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ, ಆಮೇನ್.